ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೊಂದು ಡಾಂಬಾರ್ ರೋಡು. ಈ ಡಾಂಬಾರ್ ರೋಡ್ಗೆ ಇರ್ತಕ್ಕಂಥ ಲ್ಯಾಂಡು ಒಂದು ಎಕರೆ ಮೂವತ್ತೊಂಬತ್ತು ಕುಂಟೆ ಲ್ಯಾಂಡು ಸ್ನೇಹಿತರೆ. ನೋಡಿ, ಗೇಟೆಲ್ಲ ಹಾಕಿ ಸುತ್ತ ಫೆನ್ಸ್ ಆಗಿದೆ ಸ್ನೇಹಿತರೆ. ಇದು ಬ್ರೌನ್ ಸಾಯಲ್ ಬರ್ತದೆ, ರೆಡ್ ಅಲ್ಲ, ಒಂಥರ ಬ್ಲ್ಯಾಕ್ ಅಲ್ಲ, ಬ್ರೌನ್ ಸಾಯಲು. ನೋಡಿ, ನಿಮಗೆ ಈ ಒಂದು ಸಬ್ ರೋಡು ಕೂಡ ಇದೆ, ಸಬ್ ರೋಡು ಬರ್ತದೆ. ಒಂದು ಕಡೆ ಡಾಂಬರ್ ರೋಡು, ಡಾಂಬರ್ ರೋಡ್ಗೆ ಒಂದು ಮುನ್ನೂರು ಅಡಿ ಮೇಲೆ ಬರ್ತದೆ ಡಾಂಬರ್ ರೋಡ್ಗೆ ಸ್ನೇಹಿತರೆ. ಒಂದು ಎಕರೆ ಮೂವತ್ತೊಂಬತ್ತು ಕುಂಟೆ. ಇವ್ರು ಬಂದು ಟಿ ನರಸೀಪುರದಿಂದ ಬಂದು ಐದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಬಂದರೆ ಮೂವತ್ತೈದು ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ ನೂರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇವ್ರಿಗೆ ಬಂದು ಒಂದು ಕುಂಟ್ ಒಂದು ಬೋರ್ವೆಲ್ ಇದೆ ಸ್ನೇಹಿತರೆ. ಇವಾಗ ಹೊಡೆದು ನೀರೇ ಮೋಟ್ರೆಲ್ಲ ಬಿಟ್ಟಿದ್ದಾರೆ, ಇನ್ನೂ ಸರ್ವಿಸ್ ಆಗಿಲ್ಲ. ಇವರು ಒಂದು ಕುಂಟೆಗೆ ಬಂದು ಎಂಬತ್ತೈದು ಸಾವಿರ ಫೈನಲ್ ರೈಟು, ನೆಗೋಸಬಲ್ ಇಲ್ಲ ಸ್ನೇಹಿತರೆ. ಇದರಲ್ಲಿ ಈ ಈ ಮಣ್ಣಲ್ಲಿ ತೆಂಗು, ಅಡಕೆ, ಬಾಳೆ, ಕಬ್ಬು ಏನು ಬೇಕಾದ್ರೂ ಬೆಳಬೋದು ಸ್ನೇಹಿತರೆ. ಒಳ್ಳೆ ಸಾಯಲು, ಒಳ್ಳೆ ಸ್ಕ್ವೈರ್ ಆಗಿದೆ ಜಾಗ ಮಾತ್ರ. ಡಾಂಬರ್ ರೋಡ್ಗೆ ಉದ್ದ ಇದೆ ನೋಡಿ. ಎದುರುಗಡೆ ಲ್ಯಾಂಡು ಬೆಂಗಳೂರು ಅವ್ರದ್ದೇ, ಅವ್ರ ತೆಂಗೆಲ್ಲ ಹಾಕಿ ಸೂಪರಾಗಿ ಬಂದಿದೆ ಅಲ್ಲಿ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.